ನಮಸ್ಕಾರ ಎಲ್ಲರಿಗೂ. ಬೂಬ್ಸ್ ಹಾಲು ನೀಡೋ ಹಂತಕ್ಕೆ ಹೇಗೆ ಬರುತ್ತವೆ ಅಂತ ಕೇಳಿದ್ರೆ, ಸರ್ ಇದು ಯೂಟ್ಯೂಬ್ ಸಿನೆಮಾ ಅಲ್ಲ ಅಂತ ನಗುತ್ತೀರಾ? ಆದ್ರೆ ಗಂಭೀರವಾಗಿ ಹೇಳ್ತೀನಿ, ಹೆರಿಗೆಯ ನಂತರ ಹಾಲು ಕೊಡೋ ಪ್ರಕ್ರಿಯೆ ಅಂದ್ರೆ ಸುಲಭದ್ದಲ್ಲ. ಇದು ನೈಸರ್ಗಿಕ ಪ್ರಕ್ರಿಯೆ ಆದ್ರೂ ಹೊಸ ತಾಯಿಯರಿಗೆ ಇದರ ಬಗ್ಗೆ ಸರಿಯಾದ ಮಾಹಿತಿ ಇರೋದು ಬಹಳ ಮುಖ್ಯ. ಇಂದಿನ ವಿಡಿಯೋದಲ್ಲಿ ಹೆರಿಗೆಯ ನಂತರ ಸ್ತನಗಳಲ್ಲಿ ಆಗುವ ಬದಲಾವಣೆಗಳು, ಹಾಲು ಉತ್ಪಾದನೆ ಹೇಗೆ ಆರಂಭವಾಗುತ್ತದೆ ಮತ್ತು ಹಾಲು ಕೊಡುವಾಗ ಎದುರಾಗುವ ಸವಾಲುಗಳು ಇವೆಲ್ಲದರ ಬಗ್ಗೆ ವಿವರವಾಗಿ ಮಾತಾಡೋಣ. ಕೊನೆಯವರೆಗೂ ಕಾಯಿರಿ, ಏಕೆಂದರೆ ಇದು ನಿಮ್ಮ ಸ್ನೇಹಿತೆ, ಸಹೋದರಿ ಅಥವಾ ಪತ್ನಿಗೆ ಉಪಯುಕ್ತವಾಗಬಹುದು. ಮತ್ತೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ, ಏಕೆಂದರೆ ನಾವು ಪ್ರತಿ ವಾರ ಹೀಗೆ ಉಪಯುಕ್ತ ವಿಷಯಗಳನ್ನು ತರ್ತೀವಿ. ಭಾಗ 1: ಹೆರಿಗೆಗೆ ಮುಂಚೆ ಸ್ತನಗಳಲ್ಲಿ ಆಗುವ ಬದಲಾವಣೆಗಳು. ಗರ್ಭಧಾರಣೆಯ ಸಮಯದಲ್ಲೇ ಸ್ತನಗಳು ಹಾಲು ತಯಾರಿಕೆಗೆ ಸಿದ್ಧವಾಗುತ್ತವೆ. ಹಾರ್ಮೋನುಗಳಾದ ಪ್ರೋಲ್ಯಾಕ್ಟಿನ್ ಮತ್ತು ಪ್ರೊಜೆಸ್ಟರಾನ್ ಇಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಸ್ತನಗಳ ಗಾತ್ರ ಹೆಚ್ಚಾಗುತ್ತದೆ, ಏಕೆಂದರೆ ಮಿಲ್ಕ್ ಡಕ್ಟ್ಸ್ ಹಾಲುನಾಳಗಳು ವಿಸ್ತರಿಸುತ್ತವೆ. ನಿಪ್ಪಲ್ಸ್ ಮೊಲೆತೊಟ್ಟು ಗಾಢ ಬಣ್ಣಕ್ಕೆ ತಿರುಗುತ್ತವೆ, ಇದು ಬೇಬಿಗೆ ಸುಲಭವಾಗಿ ಗುರುತಿಸಲು ಸಹಾಯಕ. ಕೊಲೋಸ್ಟ್ರಮ್ ಮೊದಲ ಹಾಲು ಉತ್ಪಾದನೆ ಆರಂಭ ಗರ್ಭದ 5-6ನೇ ತಿಂಗಳಿನಲ್ಲೇ ಸಣ್ಣ ಪ್ರಮಾಣದಲ್ಲಿ ಬರಲು ಪ್ರಾರಂಭಿಸುತ್ತದೆ. ಹೌದು, ಕೆಲವು ಲೇಡೀಸ್ಗೆ ಗರ್ಭದಲ್ಲೇ ಹಾಲು ಸ್ರವಿಸಲು ಪ್ರಾರಂಭಿಸಬಹುದು. ಇದು ಸಾಮಾನ್ಯ, ಚಿಂತಿಸಬೇಡಿ. ಭಾಗ 2: ಹೆರಿಗೆಯ ನಂತರ ಹಾಲು ಉತ್ಪಾದನೆ ಹೇಗೆ ಆರಂಭವಾಗುತ್ತದೆ? ಹೆರಿಗೆಯ ನಂತರ ಪ್ಲಾಸೆಂಟಾ ಬಿಟ್ಟು ಹೋಗುವುದರೊಂದಿಗೆ ಪ್ರೊಜೆಸ್ಟರಾನ್ ಹಾರ್ಮೋನ್ ಮಟ್ಟ ಕುಗ್ಗುತ್ತದೆ. ಇದು ಪ್ರೋಲ್ಯಾಕ್ಟಿನ್ಗೆ ಸಿಗ್ನಲ್ ಕೊಡುತ್ತದೆ, ಹಾಲು ಮಾಡು ಅಂತ. 1. ಕೊಲೋಸ್ಟ್ರಮ್ ಮೊದಲ ಹಾಲು. ಇದು ಥಿಕ್ ಹಳದಿ ಬಣ್ಣದ್ದು ಮತ್ತು ಆಂಟಿಬಾಡೀಸ್ನಿಂದ ತುಂಬಿರುತ್ತದೆ. ಇದು ಬೇಬಿಗೆ ಮೊದಲ ಟೀಕೆ ಹಾಗೆ. 2, 2-3 ದಿನಗಳ ನಂತರ ಮ್ಯಾಚ್ಯೂರ್ ಹಾಲು ಬರಲು ಪ್ರಾರಂಭ. ಸ್ತನಗಳು ಹಿಗ್ಗುತ್ತವೆ, ಭಾರವಾಗುತ್ತವೆ. ಇದನ್ನೇ ಮಿಲ್ಕ್ ಕಮಿಂಗ್ ಇನ್ ಅಂತ ಕರೆಯುವರು. ಸ್ತನಗಳು ಊದಿಕೊಂಡು ನೋವಾಗಬಹುದು. ಇದು ತಾತ್ಕಾಲಿಕ. ವಾರ್ಮ್ ಕಂಪ್ರೆಸ್ ಮತ್ತು ಜೆಂಟಲ್ ಮ್ಯಾಸೇಜ್ ಮಾಡಿ. ಭಾಗ 3: ಹಾಲು ಕೊಡುವಾಗ ಎದುರಾಗುವ ಸವಾಲುಗಳು. ಹಾಲು ಕೊಡೋದು ನೈಸರ್ಗಿಕ, ಆದರೆ ಸವಾಲುಗಳಿವೆ. 1. ನಿಪ್ಪಲ್ ನೋವು, ಬೇಬಿ ಸರಿಯಾಗಿ ಲಾಚ್ ಆಗದಿದ್ದರೆ. ಡೆಮಾನ್ಸ್ಟ್ರೇಟ್ ಮಾಡುವಂತೆ ಬೇಬಿಯ ಮೌತ್ ಬಹಳ ಓಪನ್ ಆಗಿರಬೇಕು, ನಿಪ್ಪಲ್ ಅರೆಯೋಲಾ ಒಳಗೆ ಹೋಗಬೇಕು. 2. ಹಾಲು ತುಂಬಾ ಕಡಿಮೆ ಹೆಚ್ಚು, ಸ್ಟ್ರೆಸ್, ನಿದ್ರೆ ಕೊರತೆ, ನೀರಿನ ಕೊರತೆ ಇದರ ಕಾರಣ. 3. ಮ್ಯಾಸ್ಟೈಟಿಸ್, ಸ್ತನದ ಉರಿಯೂತ, ಜ್ವರ, ನೋವು, ಕೆಂಪು ಬಣ್ಣ ಬರಬಹುದು. ಡಾಕ್ಟರ್ ಕನ್ಸಲ್ಟ್ ಮಾಡಿ. ಹಾಲು ಕೊಡೋದು ಪ್ರಾಕ್ಟೀಸ್ ಮತ್ತು ಪೇಷನ್ಸ್ಗೆ ಬೇಕು. ಕ್ವಿಟ್ ಮಾಡಬೇಡಿ, ಸಪೋರ್ಟ್ ಸಿಸ್ಟಮ್ ಇರಲಿ. ಭಾಗ 4: ಹಾಲು ಉತ್ಪಾದನೆ ಹೆಚ್ಚಿಸಲು ಟಿಪ್ಸ್. 1. ಬೇಬಿಯನ್ನು ಹೆಚ್ಚು ಹೆಚ್ಚು ಬ್ರೆಸ್ಟ್ ಫೀಡ್ ಮಾಡಿ, ಡಿಮ್ಯಾಂಡ್ ಸಪ್ಲೈ.
2. ಹೈಡ್ರೇಟೆಡ್ ಇರಿ. ನೀರು, ಸೂಪ್, ಜೀರಿಗೆ ನೀರು ಕುಡಿಯಿರಿ. 3. ಸರಿಯಾದ ನ್ಯೂಟ್ರಿಷನ್. ಬಾದಾಮಿ, ಮೆಥಿ, ಓಟ್ಸ್, ಗೋಧಿ ಹಿಟ್ಟು ಸೇವಿಸಿ. 4. ರೆಸ್ಟ್ ತೆಗೆದುಕೊಳ್ಳಿ. ಸ್ಟ್ರೆಸ್ ಪ್ರೋಲ್ಯಾಕ್ಟಿನ್ ಮಟ್ಟ ಕಡಿಮೆ ಮಾಡುತ್ತದೆ. ಜನ ಹೇಳೋ ನೀವು ತಿನ್ನೋದು ಬೇಬಿಗೆ ಹಾಲು ಆಗುತ್ತೆ ಅನ್ನೋದು ನಿಜ. ಆದ್ರೆ ಫಾಸ್ಟ್ ಫುಡ್ ಅಲ್ಲ, ಹೌಸ್. ಹೆರಿಗೆಯ ನಂತರದ ಬದಲಾವಣೆಗಳು ಓವರ್ವೆಲ್ಮಿಂಗ್ ಆಗಿರಬಹುದು, ಆದರೆ ನಿಮ್ಮ ಬಾಡಿ ಅದ್ಭುತವಾದದ್ದು. ಅದು ಸ್ವತಃ ಹೊಸ ಜೀವನಕ್ಕೆ ಆಹಾರ ನೀಡಲು ಸಿದ್ಧವಾಗುತ್ತದೆ. ನಿಮ್ಮ ಅನುಭವಗಳು ಏನು? ಕಮೆಂಟ್ಸ್ನಲ್ಲಿ ಹಂಚಿಕೊಳ್ಳಿ. ಇಷ್ಟಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾವು ಇನ್ನೂ ಉಪಯುಕ್ತ ಮಮ್ ಬೇಬಿ ಕೇರ್ ಟಿಪ್ಸ್ ತರ್ತೀವಿ. Script writing tips. Casual, engaging, ನೇರವಾಗಿ ವೀಕ್ಷಕರೊಂದಿಗೆ ಮಾತನಾಡುವಂತೆ. ಸರಳ ಭಾಷೆ, ಮೆಡಿಕಲ್ ಟರ್ಮ್ಸ್ ಅನ್ನು ಸಹಜವಾಗಿ ವಿವರಿಸಿ. ಕಾಲ್ ಟು ಆಕ್ಷನ್, ಪ್ರತಿ ಭಾಗದ ಕೊನೆಯಲ್ಲಿ ಎಂಗೇಜ್ ಮಾಡಿ. ಹಾಸ್ಯ, ಎಂಪ್ಯಾಥಿ, ಹೊಸ ತಾಯಿಯರಿಗೆ ಮೊರಲ್ ಸಪೋರ್ಟ್ ಕೊಡುವುದು. ಧನ್ಯವಾದಗಳು, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.